నా పేరు సరళ వీరేంద్ర కుమార్ అండి. నేను ఒక ఏజెంటు ఖత్తర్ అని చెప్పి ఖత్తర్ తీసుకొచ్చి.
ఉన్నది అని అడిగేవాడు లేదు సార్. నాకు ఈడ నాకు నా బిడ్డలు గుర్తొస్తున్నారు. నేను
ಹಾಯ್ ಸ್ನೇಹಿತರೆ, ವಿಡಿಯೋವನ್ನು ನೋಡ್ಬೋದು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆದಂಥ ವಿಡಿಯೋ. ಒಬ್ಬ ಆಂಧ್ರ ಮೂಲದ ವ್ಯಕ್ತಿ ಒಬ್ಬ ಏಜೆಂಟ್ ಸಹಾಯದಿಂದ ದುಬೈ ಅಥವಾ ಕುವೈತ್ಗೆ, ಅರಬ್ ಕಂಟ್ರಿಗೆ ಕೆಲಸಕ್ಕೆ ಹೋಗ್ತಾನೆ. ಆದರೆ ಅವರು ಹೇಳಿದ್ದೆ ಕೆಲಸ ಬೇರೆ, ಅಲ್ಲಿ ಮಾಡಿದ್ದೆ ಕೆಲಸ ಬೇರೆ. ಅಲ್ಲಿ ಹೇಳಿದ್ದ ಕೆಲಸಕ್ಕೆ ಸರಿಯಾಗಿ ಅವನನ್ನು ಕೆಲಸಕ್ಕೆ ನೇಮಿಸಲಿಲ್ಲ. ಅಲ್ಲಿ ಕುರಿ ಕಾಯುವ ಅಥವಾ ಒಂಟೆ ಕಾಯುವ ಒಂದು ಕೆಲಸಕ್ಕೆ ನೇಮಿಸಿದ್ದಾರೆ. ಆದರೂ ಕೂಡ ಅಲ್ಲಿ ಕುರಿ ಕಾದರೂ ಕೂಡ ಅಲ್ಲಿ ನೀರಿಲ್ಲ, ಹಾಗೆ ಮಾತನಾಡೋದಕ್ಕೆ ಜನ ಇಲ್ಲ, ಆಹಾರ ಇಲ್ಲ, ಬರೀ ಸುತ್ತ ಮರುಭೂಮಿ. ಇದರಿಂದ ಸಾಕಷ್ಟು ಬೆಂದು ನೊಂದು ಆ ಆಂಧ್ರ ಮೂಲದ ವ್ಯಕ್ತಿ ಈ ವಿಡಿಯೋವನ್ನು ಮಾಡಿದ್ದಾನೆ. ಇಲ್ಲಿ ಮಾತನಾಡೋದಕ್ಕೂ ಯಾರೂ ಇಲ್ಲ, ಇಲ್ಲಿ ಭಯವಾಗ್ತಾ ಇದೆ, ಈ ಮರುಭೂಮಿಯಲ್ಲಿ ತಿನ್ನಲು ಆಹಾರ ಇಲ್ಲ, ನಾನು ಇಲ್ಲೇ ಸತ್ತು ಹೋಗ್ಬಿಡ್ತೀನಿ, ನನ್ನ ಇಲ್ಲಿಂದ ಪಾರು ಮಾಡಿ ಅಂತ ಈ ಲೈವ್ ವಿಡಿಯೋವನ್ನು ಮಾಡಿದ್ದಾನೆ. ಸ್ನೇಹಿತರೆ, ಈ ದಿನಗಳಲ್ಲಿ ಹೆಚ್ಚು ಬಲಿಯಾಗ್ತಿರೋದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳೇ. ಯಾಕಂದರೆ ಹಣ ಸಂಪಾದಿಸುವ ಉದ್ದೇಶದಿಂದ ಅಥವಾ ತಮ್ಮ ಕುಟುಂಬವನ್ನು ಚೆನ್ನಾಗಿ ಇಟ್ಟುಕೊಳ್ಳುವ ಒಂದು ಉದ್ದೇಶದಿಂದ ಏಜೆಂಟ್ಗಳ ಸಹಾಯ ಹಿಡಿದು ಅಷ್ಟು ಇಷ್ಟು ಹಣವನ್ನು ಕೂಡಿಟ್ಟು ದುಬೈ ಅಥವಾ ಕುವೈತ್ನಲ್ಲಿ ಭಾರಿ ಹಣ ಸಂಪಾದನೆ ಮಾಡಿ ತಮ್ಮ ಜೀವನವನ್ನು ಕಟ್ಟಿಕೊಳ್ಳಲು ಏನು ಮಾಡ್ತಾರೆ, ಈ ದೇಶಗಳಿಗೆ ಬಂದುಬಿಡ್ತಾರೆ. ಆದರೆ ಏಜೆಂಟ್ಗಳು ಏನು ಮಾಡ್ತಾರೆ ಅಂದರೆ ಭಾರಿ ಮೋಸ ಮಾಡ್ತಾರೆ. ಈ ಕುರಿ ಕಾಯುವ ಕೆಲಸ ಅಥವಾ ಒಂಟೆ ಮೇಯಿಸೋ ಕೆಲಸಕ್ಕೆ ಇವರನ್ನ ಅಲ್ಲಿ ಬಿಟ್ಬಿಡ್ತಾರೆ. ಆದರೆ ಏಜೆಂಟ್ಗಳು ಇವ್ರಿಗೆ ಬೇರೊಂದು ಕೆಲಸ ಅಂತ ಹೇಳಿ ಇವ್ರನ್ನ ಕರ್ಕೊಂಡು ಹೋಗಿರ್ತಾರೆ. ಆದರೆ ಅಲ್ಲಿ ತೋರಿಸಿ ಮಾಡಿಸುವ ಕೆಲಸನೇ ಬೇರೆ. ಇದರಿಂದ ಈ ವಿಡಿಯೋವನ್ನು ನೋಡ್ಬೋದು ನೀವು, ಎಷ್ಟೊಂದು ಗೋಳಾಡ್ತಾ ಇದ್ದಾನೆ ಅಂದರೆ ಈ ವ್ಯಕ್ತಿ. ತುಂಬ ಜನ ಇದ್ದಾರೆ, ಇವ್ರೊಬ್ಬರೇ ಅಂತ ಅಲ್ಲ, ಎಷ್ಟೋ ಜನ ಈ ಒಂದು ಸೌದಿಲಿ ಅಥವಾ ಈ ಒಂದು ದುಬೈ ಅಥವಾ ಕುವೈತಲ್ಲಿ ಟ್ರ್ಯಾಪ್ ಆಗಿದ್ದಾರೆ. ಈ ಕುರಿ ಕಾಯೋ ಕೆಲಸ ಅಥವಾ ಒಂಟೆಗಳ ಮೇಯಿಸೋ ಕೆಲಸದಿಂದ ಸಾಕಷ್ಟು ಬೆಂದು ಹೋಗಿದ್ದಾರೆ. ಈ ವಿಡಿಯೋ ತುಂಬ ವಿಡಿಯೋಗಳಿವೆ, ಈ ಥರ ವಿಡಿಯೋಗಳು, ಇದನ್ನು ನೀವು ಇದರಲ್ಲಿ ನೋಡ್ಬೋದು. ಇದಕ್ಕೆ ಅಂತಲೇ ಈ ರೀತಿ ಟ್ರ್ಯಾಪಿಂಗ್ ಯಾವಾಗ ಆಯಿತು ಅದಕ್ಕೆ ಅಂತಲೇ ಒಂದು ಸಿನಿಮಾ ಕೂಡ ಮಾಡಿದ್ದಾರೆ, Aadujeevitham the goat life ಅಂತ. ಇದರಲ್ಲಿ ನಜೀಬ್ ಅಂತ ಒಂದು ಕ್ಯಾರೆಕ್ಟರ್ ಇರುತ್ತೆ. ಇವರ ಒಂದು ಕಥೆಯ ರಿಯಲ್ ಕಥೆಯನ್ನು ಸಿನಿಮಾ ಮಾಡಿ Aadujeevitham ಅಂತ ಸಿನಿಮಾ ಮಾಡಿದ್ದಾರೆ. ಇದು ತುಂಬಾ ಸೂಪರ್ ಆಗಿದೆ ಮೂವಿ. ಇದನ್ನು ಯಾರು ನೋಡಿಲ್ಲ ಅವರು ನೋಡ್ಬೋದು. ಇದರಲ್ಲೂ ಕೂಡ ಆ ನಜೀಬ್ ಅನ್ನೋ ಒಂದು ಕ್ಯಾರೆಕ್ಟರ್, ಆ ವ್ಯಕ್ತಿ ಏನಾಗ್ತಾನೆ, ದುಬೈಗೆ ಹೀಗೆ ಅರಸಿ ಬರ್ತಾನೆ ಉದ್ಯೋಗಕ್ಕೋಸ್ಕರ. ಅಲ್ಲಿ ಅವನು ಟ್ರ್ಯಾಪ್ ಆಗಿ ಈ ಕುರಿ ಕಾಯುವ ಕೆಲಸಕ್ಕೆ ಬಂದ್ಬಿಡ್ತಾನೆ. ಆ ಕುರಿ ಕಾಯುವ ಕೆಲಸದಲ್ಲಿ ಎಷ್ಟೊಂದು ನೋವನ್ನು ಅನುಭವಿಸ್ತಾನೆ ಅಂದರೆ, ಅಲ್ಲಿ ಭಾಷೆ ಗೊತ್ತಿರಲ್ಲ, ಅವರು ಹೇಳೋದೇ ಒಂದು ಮಾಡೋದೇ ಒಂದು, ನೀರು ಅನ್ನ ನೀರು ಇಲ್ದೇ ಎಷ್ಟೋ ವನವಾಸವನ್ನು ಮಾಡ್ತಾನೆ. ಈ ರೀತಿಯ ಒಂದು ಕಥೆ ಆಧರಿಸಿ ಈ ಸಿನಿಮಾವನ್ನು ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಈ ಸೌದಿ, ಈ ಕುವೈತ್ಗೆ ಯಾರೆಲ್ಲ ಜಾಬ್ಗೆ ಹೋಗಿದ್ದಾರೆ ಅವರು ಕೂಡ ಟ್ರ್ಯಾಪ್ ಆಗಿ ಈ ರೀತಿಯಾದ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವ್ರ ಕಷ್ಟ ಏನಿದೆ ಹೇಗಿದೆ ಅಂತ ತಿಳ್ಕೊಬೇಕು ಅಂತಂದರೆ ನೀವು Aadujeevitham ಅಥವಾ ಗೋಟ್ ಲೈಫ್ ಮೂವಿಯನ್ನು ನೋಡಿದ್ರೆ ಇವರ ಜೀವನ ಶೈಲಿ, ಇಲ್ಲಿಂದ ಹೋಗಿ ದುಬೈ ಅಥವಾ ಕುವೈತ್ನಲ್ಲಿ ಟ್ರ್ಯಾಪ್ ಆದವ್ರ ಬಗ್ಗೆ ನೀವು ಖಂಡಿತ ತಿಳ್ಕೊಬೋದು.
ఒక చెట్టు లేదు, చామ లేదు, ఒక మనిషి మాట్లాడేవాడు కూడా లేడు సార్. ఈడ నాకు కనీసం మాట్లాడించేవాడు లేడు.